ನಮಸ್ಕಾರ, welcome to YoYo T V Kannada. Modern specification ಜೊತೆಗೆ ಮಾರುಕಟ್ಟೆಯಲ್ಲಿ ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ಖರೀದಿ ಮಾಡಬೇಕು ಎಂದು ಬಯಸಿರುವಂತಹ ಗ್ರಾಹಕರಿಗೆ ಇವತ್ತಿನ ಈ ಸ್ಟೋರಿ ಮೂಲಕ ಒಂದೊಳ್ಳೆ ಆಯ್ಕೆಯ ಬಗ್ಗೆ ವಿವರಣೆ ನೀಡಲು ಹೊರಟಿದ್ದೇವೆ. ನೂರ ಇಪ್ಪತ್ತು ಕಿಲೋಮೀಟರ್ಗಳ ರೇಂಜ್ ಜೊತೆಗೆ ಈ ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ಈಗ ಲಾಂಚ್ ಆಗಿದೆ. ಹೌದು, ಈ ವಿಡಿಯೋ ಮೂಲಕ ನಾವು ಹೇಳೋದಕ್ಕೆ ಹೊರಟಿರುವುದು benling aura electric scooter ಬಗ್ಗೆ. ಬನ್ನಿ ಈ ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಸಿಗುವಂತಹ ಫೀಚರ್ಗಳ ಬಗ್ಗೆ ಹಾಗೂ ಬೆಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ. ಹೌದು, ಈ ಸ್ಕೂಟರ್ನಲ್ಲಿ ನೀವು ಡಿಸ್ಕ್ ಬ್ರೇಕ್ ಜೊತೆಗೆ ಡಿಜಿಟಲ್ ಓಡೋಮೀಟರ್ ಅನ್ನ ಕೂಡ ಪಡೆದುಕೊಳ್ಳಬಹುದು. ಎಲ್ ಇ ಡಿ ಹೆಡ್ಲೈಟ್ಸ್ ಹಾಗೂ ಟೈಲ್ ಲೈಟ್ಸ್, ಇನ್ನೂ ಸಾಕಷ್ಟು ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಹೊಂದಿರುವಂತಹ ಫೀಚರ್ಗಳನ್ನ ನೀವು ಈ ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಗಮನಿಸಬಹುದಾಗಿದೆ. ಅತ್ಯಂತ ಕಡಿಮೆ ಬೆಲೆಗೂ ಕೂಡ ಇದು ಸಿಗುತ್ತಿದೆ. ಈ ಎಲೆಕ್ಟ್ರಿಕ್ ಸ್ಕೂಟರ್ನಲ್ಲಿ ಮೂರು ಪಾಯಿಂಟ್ ಇಪ್ಪತ್ತಾರು ಕಿಲೋಮೀಟರ್ ವ್ಯಾಟ್ ಸಾಮರ್ಥ್ಯವನ್ನು ಹೊಂದಿರುವಂತಹ ಲಿಥಿಯಂ ಅಯಾನ್ ಬ್ಯಾಟರಿಯನ್ನ ಅಳವಡಿಸಲಾಗಿದೆ. ಇದು ಕೇವಲ ನಾಲ್ಕು ಗಂಟೆಗಳಲ್ಲಿ ನೂರು ಪರ್ಸೆಂಟ್ ಚಾರ್ಜ್ ಫುಲ್ ಆಗುತ್ತದೆ. ಸಿಂಗಲ್ ಚಾರ್ಜ್ ನಲ್ಲಿ ನೂರ ಇಪ್ಪತ್ತು ಕಿಲೋಮೀಟರ್ಗಳ ಲಾಂಗ್ ರೇಂಜ್ ನೀಡುವಂತಹ ಕ್ಷಮತೆಯನ್ನ ಕೂಡ ಈ ಎಲೆಕ್ಟ್ರಿಕ್ ಸ್ಕೂಟರ್ ಹೊಂದಿದೆ. ಇನ್ನು ಈ ಎಲೆಕ್ಟ್ರಿಕ್ ಸ್ಕೂಟರ್ನ ಟಾಪ್ ಸ್ಪೀಡ್ ಬಗ್ಗೆ ಮಾತನಾಡುವುದಾದ್ರೆ ಅರವತ್ತು ಕಿಲೋಮೀಟರ್ ಪ್ರತಿ ಗಂಟೆಯಾಗಿದೆ. ಇಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿ ಹೊಂದಿರುವಂತಹ ಈ ಎಲೆಕ್ಟ್ರಿಕ್ ಸ್ಕೂಟರ್ ಬೆಲೆ ಕೂಡ ಸಾಕಷ್ಟು ಎಕನಾಮಿಕ್ ಆಗಿದೆ ಎಂದೇ ಹೇಳಬಹುದು. benling electric scooter ಕೇವಲ ನಿಮಗೆ ತೊಂಬತ್ತೈದು ಸಾವಿರ ರೂಪಾಯಿಗಳ ಎಕ್ಸ್ ಶೋರೂಮ್ ಬೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ದೊರಕುತ್ತಿದೆ. ಒಂದು ವೇಳೆ ನೀವು ಕೂಡ ಈ ಬೆಲೆಯ ರೇಂಜ್ನಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ಖರೀದಿ ಮಾಡುವಂತಹ ಯೋಜನೆಯನ್ನ ಹಾಕಿಕೊಂಡಿದ್ರೆ ಖಂಡಿತವಾಗಿಯೂ ಇದೊಂದು ಒಳ್ಳೆಯ ಆಯ್ಕೆಯಾಗಿದೆ ಎಂದು ಹೇಳಬಹುದಾಗಿದೆ. ಹೆಚ್ಚುತ್ತಿರುವಂತಹ ಪೆಟ್ರೋಲ್ ಬೆಲೆಯಲ್ಲಿ ಹಾಗೂ ಪರಿಸರ ಮಾಲಿನ್ಯದಲ್ಲಿ ನೀವು ಇಂತಹ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ಖರೀದಿ ಮಾಡುವಂತಹ ಯೋಚನೆ ಮಾಡುವುದು ಸಮಾಜದಲ್ಲಿ ಒಂದೊಳ್ಳೆ ಆರೋಗ್ಯಕರ ಬೆಳವಣಿಗೆ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಎಲೆಕ್ಟ್ರಿಕ್ ವಾಹನಗಳನ್ನ ಖರೀದಿ ಮಾಡುವಂತಹ ಯೋಜನೆಯನ್ನ ಮಾಡುತ್ತಿರುವುದು ಒಂದು ಉತ್ತಮ ಬದಲಾವಣೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.